ಪೌರಕಾರ್ಮಿಕರ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣರವರ ಅಧ್ಯಕ್ಷತೆಯಲ್ಲಿ ಹಾಗೂ ಬೆಂಗಳೂರು ನಗರ ಪೌರಕಾರ್ಮಿಕರ ಅಧ್ಯಕ್ಷರಾದ ಪಿ.ಎನ್ ಮುತ್ಯಾಲಪ್ಪರವರ ನೇತೃತ್ವದಲ್ಲಿ ಎಲ್ಲ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಬೇಕೆಂದು ಏಪ್ರಿಲ್ 3ರಂದು ಅರಮನೆ ಮೈದಾನದಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಡೆಸಲಾಗುವುದು. ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕೋರಮಂಗಲ ಆಟದ ಮೈದಾನದಲ್ಲಿ ಸಾವಿರಾರು ಪೌರ ಕಾರ್ಮಿಕರೊಂದಿಗೆ ಸಭೆಯನ್ನು ನಡೆಸಲಾಯಿತು.
ಕೋರಮಂಗಲದಲ್ಲಿ ಸಮಾವೇಶ ಮಾಡಿದ್ದು ನಾವುಗಳು ನಮ್ಮವ್ರಿಗೆ, ನಮ್ಮ ನೇರ್ವೇತನ ಪೌರಕಾರ್ಮಿಕರಿಗೆ ಒಂದು ಕಾಯಂ ಆಗಬೇಕಂತ ನಾವು ಇಲ್ಲಿ ಕೋರಮಂಗಲ ಸಮಾವೇಶ ಮಾಡಿದ್ದು. BTM ಕ್ಷೇತ್ರ, ನಿಮ್ಮ ಮೆಚ್ಚಿನಂಥ ರಾಮಲಿಂಗ ರೆಡ್ಡಿ ಅವರು ಏರಿಯಾ, ಅದೇ ಏರಿಯಾದಲ್ಲಿ ಇವತ್ತು ಸಮಾವೇಶ ಮಾಡಿದ್ದೀವಿ. ಕಾಯಂಗೋಸ್ಕರ 3ನೇ ತಾರೀಕಿಗೆ ಇಡೀ ನೇರ್ವೇತನ ಪೌರಕಾರ್ಮಿಕರು ಮನೆಗಳನ್ನ ಕರ್ಕೊಂಡು, ಅವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು 3ನೇ ತಾರೀಕು ಸಮಾವೇಶಕ್ಕೆ ಎಲ್ಲರೂ ಬರಬೇಕಂತ ನಾವು ಕೋರ್ತಾ ಇದ್ದೀವಿ. ಅದೇ ಥರ ಇದೇ ನಮ್ಮ BTM ಕ್ಷೇತ್ರದ ಶ್ರೀಮನ್ ರಾಮಲಿಂಗರೆಡ್ಡಿ ಸಾಹೇಬರು ಬರ್ತಾರೆ. ಯಾಕಂದರೆ ನಮ್ಮ ಅಧ್ಯಕ್ಷರಾದ ಮೈಸೂರು ನಾರಾಯಣನ ಜೊತೆಯಲ್ಲಿ ಹಾಗೂ ನಮ್ಮ ಮೆಚ್ಚಿನಂಥ ನಾಯಕರು, ಎಲ್ರಿಗೂ ದೇವರಂಥ ನಾಯಕರು ಸಿದ್ದರಾಮಯ್ಯ ಸಾಹೇಬರು ಹಾಗೂ DK Shivakumar ಸಾಹೇಬರು ಮತ್ತು ಎಲ್ಲ ಸಚಿವರು, ಎಲ್ಲ ಮಿನಿಸ್ಟ್ರೆಲ್ಲ ಬರ್ತಾರಂತ ನಾವು, ಆದ್ದರಿಂದ ಎಲ್ಲರೂ ಬರ್ತಾರಂತ ನಾವು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಮೈಸೂರು ನಾರಾಯಣನ ನೇತೃತ್ವದಲ್ಲಿ, ನಮ್ಮ ಮುತ್ಯಾಲಪ್ಪ ಅಂತ ನನ್ನ ಹೆಸರು, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ.
ಒಟ್ಟು ಎಷ್ಟು ಜನಕ್ಕೆ ಕಾಯಂ ಆಗುವಂತ ನಿರೀಕ್ಷೆ ಇದೆ ಸರ್ ತಮಗೆ?
ಸುಮಾರು ಒಂದು 40,000 ಇಡೀ ಕರ್ನಾಟಕಕ್ಕೆ, ಬೆಂಗಳೂರಿಗೆ 12,000 ಚಿಲ್ಲರೆ ಕಾಯಂ ಆಗುತ್ತೆ. ಎಲ್ರಿಗೂ ಪಕ್ಕ ಕಾಯಂ ಆಗುತ್ತಂತ ನಮ್ಮ ಅಧ್ಯಕ್ಷರು ನೇತೃತ್ವದಲ್ಲಿ ಮಾಡ್ತಾರೆ. CM ಆಶೀರ್ವಾದದಿಂದ ನಮ್ಮವ್ರಿಗೆಲ್ಲ ಹಣ ನೀಡ್ತಾರಂತ ನಾವು ಅವ್ರಿಗೂ ಕೈ ಮುಗಿತೀವಿ. ಧನ್ಯವಾದ.
ಇಷ್ಟು ವರ್ಷದ ಹೋರಾಟಕ್ಕೆ ಜಯ
ಸುಮಾರು ಒಂದು 25 ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ವಿ. ಆದರೆ ಒಂದು 10 ವರ್ಷದಿಂದ ತುಂಬ ತುಂಬ ಜಾಸ್ತಿ ಹೋರಾಟ ಮಾಡಿ ನಮ್ಮ ಅಧ್ಯಕ್ಷರು ಮೈಸೂರು ನಾರಾಯಣನ ನೇತೃತ್ವದಲ್ಲಿ ಎಲ್ಲ ಯಾವುದಾದೋ ಹೋರಾಟಗಳು ಮಾಡಿ ಇವತ್ತು ಅನ್ನ ತಿಂತಾ ಇದ್ದೀವಿ. ಅದು ನಮ್ಮ ಅಧ್ಯಕ್ಷರಾದ ಮೈಸೂರು ನಾರಾಯಣನ ಅಧ್ಯಕ್ಷದಲ್ಲಿ ಎಲ್ಲ ಹೋರಾಟಗಳು ಮಾಡಿ ಸನ್ಮಾನಗಳೆಲ್ಲ ಮಾಡಿಸ್ಕೊಂಡು ನಾವುಗಳು ಅಧ್ಯಕ್ಷರಿಂದಲೇ ನಮಗೆಲ್ಲ ಸನ್ಮಾನ ಮಾಡೋ ಜನಗಳು. ಅದೇ ಥರ 3ನೇ ತಾರೀಕಿಗೆ ಮತ್ತೊಂಬಲ್ಲಿ ಹೇಳ್ತಾರೆ, 3ನೇ ತಾರೀಕಿಗೆ ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ 11 ಗಂಟೆ ಗೇಟ್ ನಂಬರ್ 4ನೇ ಗೇಟ್ ನಂಬರಲ್ಲಿ ಇರುತ್ತೆ. ಎಲ್ಲ ಅವ್ರ ಮಕ್ಕಳನ್ನ ಅವ್ರ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಬಂದು ಇನ್ನೊಂದ್ಸಲಿ ಅವ್ರ ಆಶೀರ್ವಾದ ಎಲ್ಲ ನಮಗೆಲ್ಲ ಇರಲಿ, ನಮ್ಮ ಅಣ್ಣನ ಆಶೀರ್ವಾದ ನಮಗೆಲ್ಲ ಇರಲಿ ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ನಮ್ಮದು ರಾಜ್ಯ ಸಂಘ ಪ್ರಾರಂಭ ಆಗಿ 25 ವರ್ಷ ಆಗಿದೆ. ಈ 25 ವರ್ಷದಲ್ಲಿ ಹಲವಾರು ಹೋರಾಟಗಳನ್ನ ಮಾಡಿ ಪೌರ ಕಾರ್ಮಿಕರಿಗೆ ಸಂಬಳ ಹೆಚ್ಚು ಮಾಡಿರೋದು, ಪೌರ ಕಾರ್ಮಿಕರಿಗೆ ನೇರ ವೇತನ ಮಾಡಿಸಿರೋದು ಮತ್ತು ಈ ಕಾಯಮಾತಿ ಮಾಡಿಸಿರೋದು, ಹಲವಾರು ಗುತ್ತಿಗೆ ಕಾರ್ಮಿಕರಿಗೆ ಇವತ್ತು ಸೌಲಭ್ಯಗಳನ್ನ ಮಾಡಿಸಿದ್ದೀವಿ. ರಾಜ್ಯದಲ್ಲಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿರೋದು ನಮ್ಮ ರಾಜ್ಯ ಸಂಘಟನೆ. ಆದ್ದರಿಂದ ಈ ರಾಜ್ಯ ಸಂಘಟನೆಯಿಂದ ಇಡೀ ಕರ್ನಾಟಕ ರಾಜ್ಯದ 45,000 ಜನಕ್ಕೆ ಇವತ್ತು ಒಳ್ಳೆಯದಾಗಿದೆ. ಆದ್ದರಿಂದ 25 ವರ್ಷ ಸಂಘ ಪ್ರಾರಂಭ ಆಗಿ 25 ವರ್ಷ ಆಗಿದೆ. ಹಾಗಾಗಿ ನಾವು ಸಂಘದ 25ನೇ ವರ್ಷದ ವಾರ್ಷಿಕೋತ್ಸವವನ್ನು, ಸಿಲ್ವರ್ ಜೂಬ್ಲಿ ಫಂಕ್ಷನನ್ನು ಏಪ್ರಿಲ್ 3ನೇ ತಾರೀಕು ಬೆಂಗಳೂರು ಅರಮನೆ ಮೈದಾನದಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಎಲ್ಲ ಸಚಿವರುಗಳು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 40,000 ಪೌರ ಕಾರ್ಮಿಕರು ಭಾಗವಹಿಸಿ ಈ ಒಂದು ವಾರ್ಷಿಕೋತ್ಸವ ಸಮಾರಂಭವನ್ನು ಯಶಸ್ವಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಚಾಮರಾಜನಗರದಿಂದ ಬೀದರ್ ತನಕ ಎಲ್ಲ ಪೌರ ಕಾರ್ಮಿಕರು ಸ್ವಂತ ಖರ್ಚಿನಲ್ಲಿ ಅವ್ರು ಬಂದು ಭಾಗವಹಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕ ಬಂಧುಗಳು ಅವರೇ ಈ ಕಾರ್ಯಕ್ರಮ ನೇತೃತ್ವ ವಹಿಸಿಕೊಂಡು ಅದರ ಖರ್ಚು ವೆಚ್ಚಗಳನ್ನ ನಮ್ಮ BBMPಯ ಪೌರ ಕಾರ್ಮಿಕರು ಸೇರಿ ಅವರೇ ಇವತ್ತು ಚಂದ ಎತ್ಕೊಂಡು ಅವರೇ ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಈ BBMPಯ ನಮ್ಮ ಕಮಿಟಿಯ ಎಲ್ಲ ಮುಖಂಡರುಗಳಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ಎಲ್ರಿಗೂ, ಪೌರ ಕಾರ್ಮಿಕರಿಗೆ ಎಲ್ರಿಗೂ ನಾನು ಅಭಿನಂದಿಸ್ತಾ ಇದ್ದೇನೆ.